ಈ ಥರ ವ್ಯವಸ್ಥೆ ಐತೆ ಅಂದರೆ ಅವಾಗೇ ಮಾಡ್ಬೋದಿತ್ತಲ್ಲ.
ಹುಡುಗ ಬೇಡ, ಹುಡುಗಿ ಬೇಕು ಅಂತ.
Hi friends, welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಇದು ನನ್ನ ತಂಗಿಯ ಡೆಲಿವೆರಿ ವ್ಲಾಗ್ ಆಗಿರುತ್ತೆ. ಅಂದರೆ ಇನ್ನೂ 7 ಡೇಸ್ ಟೈಮ್ ಇತ್ತು. ಆದರೆ ಇವತ್ತು ಬೆಳಗ್ಗೆಯಿಂದಲೇ 8 ಗಂಟೆಯಿಂದ ಪೇಯ್ನ್ ಸ್ಟಾರ್ಟ್ ಆಗಿತ್ತು ಅಂತ ನಮ್ಮ ಅಕ್ಕ ಮನೆಗೆ ಇದ್ಲು.
ಅಂದ್ರ ನಾವು ಹಾಸ್ಟೆಲ್ಗೆ ಹೋಗ್ಬೇಕಾರ ಅವಳ ಮನೆ ಅಲ್ಲೇ ಇತ್ತಲ್ಲ.
ಅಲ್ಲಿಂದ ಇವಾಗ ಹೋಗಿದ್ದಾರಂತೆ. ಅದಕ್ಕೆ ನಾನು ಇವಾಗ ನಮ್ಮ ಮನೆಯಿಂದ ಬಂದೆ. ನಾ ಬರೋ ಅಷ್ಟರಲ್ಲೇ ಎಲ್ಲ ಹಾರ್ಟ್ ಬೀಟ್ ಮಗುದೆಲ್ಲ ಚೆಕ್ ಮಾಡಿ ಇವಾಗ ಅಡ್ಮಿಷನ್ ಮಾಡ್ಕೊಂಡಿದ್ದಾರೆ.
ಇನ್ನೂ ಶುರುವಾಗಿತ್ತಲ್ಲ, ಬೇಗ ಹಾಕ್ತಿದ್ರು. ಹೌದು, 8 ಗಂಟೆಗೆ ಬಂದಿದ್ರಂತೆ, ಇಷ್ಟು ಬೇಗ ಗಂಡು ಮಗು.
ಪೇಯ್ನ್ ಸ್ಟಾರ್ಟ್ ಆಗಿದೆ. ಸ್ವಲ್ಪ ಪೇಯ್ನ್ ಬರೋದು ಹೋಗೋದು, ಬರೋದು ಹೋಗೋದು ಮಾಡುತ್ತೆ. ಅಂದರೆ ಡೆಲಿವರಿ ಟೈಮ್ ಇನ್ನೇನು ಒಂದು 20 ಮಿನಿಟ್ಸ್ ಇರೋಂಗೆ ಜಾಸ್ತಿ ಪೇಯ್ನ್ ಬರುತ್ತೆ.
ಮೀಡಿಯಾ ಎಕ್ಸ್ಪೀರಿಯನ್ಸ್.
ಹೊಟ್ಟೆ ಉರಿ.
ನಮ್ಮಮ್ಮ ಧೈರ್ಯ ಹೇಳ್ತಾ ಇದ್ದಾರೆ. ಇವಾಗ ಯಾರೋ ಬಂದಿದ್ರಂತೆ, ಬೇಗ ಆಯ್ತು ಅವ್ರ ಡೆಲಿವರಿ ಅಂತ.
ಇಲ್ಲೇನು?
ಆಪ್ರೇಷನ್ ಮಾಡಿಸ್ಕೊಂಡು ಎಷ್ಟು ಕಷ್ಟಪಡ್ತಾರೆ. ನಿಮ್ದೇನೂ ಇಲ್ಲ ಪ್ರಾಬ್ಲಮ್.
ನನ್ನ ತಂಗಿ ಅಂತೂ ಡೆಲಿವರಿ ಆಯಿತು, ಆದರೆ ತುಂಬ ಸುಸ್ತಾಗಿದ್ಲು.
ಬೇಡ ಬೇಡ, ಅದು ಮಕ ನೋಡು.
ಅವ್ರ ಅತ್ತೆ ನೋಡಿ ಮಾತಾಡಿಸ್ತಾ ಇದ್ದಾರೆ. ಎಲ್ಲರಿಗೂ ಅವ್ರ ಮನೇಲಿ ತುಂಬ ಖುಷಿ. ಫಸ್ಟಿಂದು ಹೆಣ್ಣು ಮಗು ಅಲ್ವಾ, ಇವಾಗ ಗಂಡು ಮಗು ಆಗಿರೋದು. ಅವಳೇ ಲಕ್ಕಿ, ಯಾಕೆಂದರೆ ಎರಡು ನಾರ್ಮಲ್ ಡೆಲಿವರಿನೇ, ನನಗೆ ಎರಡು ಸಿ ಸೆಕ್ಷನ್ನೇ ಆಗಿರೋದು. ಯಾಕೆಂದರೆ ಅವಾಗ ನಾನು ವ್ಲಾಗ್ ಮಾಡ್ತಾ ಇರಲಿಲ್ಲ. ಅಟ್ಲೀಸ್ಟ್ ನನ್ನ ತಂಗಿತಾರು ಅದು ಎಕ್ಸ್ಪೀರಿಯನ್ಸ್ನ ವೀಡಿಯೋ ಮಾಡೋಣ ಅಂತ ಮಾಡಿಕೊಂಡೆ.
ನೋಡ್ರಿ, ಮೊಮ್ಮಗಳು, ಮರಿ ಮೊಮ್ಮಗಳ, ಮೊಮ್ಮಗಳ.
ಮೊಮ್ಮಗ. ಮೊಮ್ಮಗ.
ನೋಡ್ರಿ, ಅವ್ರಿಗೂ ತೋರಿಸಿ, ತಾತಂಗು.
ಎಲ್ಲ ನೋಡಿದ.
ಅವ್ರಿಗೆ ಫಸ್ಟ್.
ಅವ್ರ ಮನೆಗೆ ಎಲ್ಲರಿಗೂ ಖುಷಿ ಆಯಿತು. ಫಸ್ಟಿಂದ ಇವಳು ಅಕ್ಕ, ಇವಳು ತಂಗಿ ಅಕ್ಕ ಇದ್ಲಲ್ಲ, ಇನ್ನು ತಮ್ಮ ಬಂದ ಅಂತ. ಅವಳಿಗೆ ಮಾತ್ರ ತಂಗಿ ಬೇಕಿತ್ತಂತೆ.
ನಮಗೆ ನಮ್ಮಮ್ಮಂಗಂತೂ ಇನ್ನೂ ಜಾಸ್ತಿನೇ ಖುಷಿ ಮೊಮ್ಮಗ ಬಂದಿದ್ದು. ನಾರ್ಮಲ್ ಡೆಲಿವರಿ ಪೇಯ್ನ ಇಷ್ಟು ಹತ್ತಿರದಿಂದ ನೋಡಿದ್ದು ನಾನು ಇದೇ ಫಸ್ಟು. ಯಪ್ಪ, ತುಂಬಾ ನನಗಂತೂ ಯಪ್ಪ ತುಂಬಾ ಬೇಜಾರಾಯಿತು ಅದು ನೋವು ಪೇಯ್ನು ಎಲ್ಲ ನೋಡಿ. ಅದೆಲ್ಲ ನನಗೆ ಅನುಭವನೇ ಇಲ್ಲ. ಏನಂದರೆ ನಾರ್ಮಲ್ ಡೆಲಿವರಿ ಮುಂಚೆನೇ ಪೇಯ್ನ್ ಅನುಭವಿಸ್ತಾರೆ, ನಾವು ಸಿ ಸೆಕ್ಷನ್ ಇದ್ದರೂ ಆದಮೇಲೆ ಡೆಲಿವರಿ ನಂತರ ನಾವು ಅನುಭವಿಸ್ತೀವಿ ಅಷ್ಟೇ. ನಾರ್ಮಲ್ಲೇ ಬೆಟರು, ಎಷ್ಟು ಆರಾಮಾಗಿರ್ತಾರೆ ಆಮೇಲೆ.
ಹ್ಞೂ.
ಇನ್ನು ನಮ್ಮಕ್ಕ ಇನ್ನು ರಾತ್ರಿಗೆ ಊಟ ಕೊಟ್ಟು ಕಳಿಸಿದ್ಲು. ತಿಳಿ ಸಾರು, ಬಿಸಿ ಬಿಸಿ ಅನ್ನ, ಕ್ಯಾಬೇಜ್ ಪಲ್ಯ, ಚಪಾತಿ. ಹಾಸ್ಪಿಟಲ್ನಲ್ಲೂ ಊಟ ಕೊಡ್ತಾಯಿದ್ರು, ಆದರೆ ಅವಳಿಗೆ ಅಷ್ಟೊಂದು ಇಷ್ಟ ಆಗ್ತಿರ್ಲಿಲ್ಲ. ಅದಕ್ಕೆ ಅವಳು ಚೆನ್ನಾಗಿ ಊಟ ಮಾಡಿದ್ಲು. ಮನೆ ಊಟನೇ ಮನೆ ಊಟ ಅಲ್ಲ, ನಮ್ಗೆ ಅದು ಊಟ ಮಾಡಿ ಮಾಡಿ ಅದೇ ಇಷ್ಟ ಆಗುತ್ತೆ. ಯಾವತ್ತು ಡೆಲಿವರಿ ದಿನ ಎಲ್ಲ ಒಳ್ಳೆ ಊಟ ಮಾಡಿದ್ರೆ ಶಕ್ತಿನೂ ಬರುತ್ತೆ. ಇಲ್ಲಿ ನೋಡಿ, ತಾಯಿದಿರು ಊಟ ಮಾಡಬೇಕಾದ್ರೆ ಮಕ್ಳಿಗೆ ಹಸುವಾಗುತ್ತೆ ಅಂತಾರಲ್ಲ, ಹಾಗೆ ಹಾಲು ಕುಡಿಯೋಕಷ್ಟು ಇದು ಮಾಡ್ತಾ ಇದ್ದಾನೆ.
ನಮ್ಮಮ್ಮನ ಇವಾಗ ಈ ಮಗು ಬಾಣಂತನ ಮಾಡಿದ್ರೆ ಆಲ್ಮೋಸ್ಟ್ 9 ಮಕ್ಕಳು ಬಾಣಂತನ ಮಾಡ್ದಂಗೆ. ಅಮ್ಮಂಗೂ ಇಲ್ಲಿ ಓಡಾಡೋಕ್ಕೆ ಸುಸ್ತಾಗತ್ತೆ ಅಂತ ಹೇಳಿ ನಾನು ಉಳ್ಕೊಂಡೆ. ಇನ್ನು ನೈಟು ಸ್ಟೇ ಮಾಡೋಕ್ಕೆ ಹೆಣ್ಮಕ್ಳಷ್ಟೇ ಇರಬೇಕು. ಅದಕ್ಕೆ ಇವರು ನನ್ನ ತಂಗಿ ಗಂಡ ಅವರು ಅವ್ರ ಮನೆಗೆ ಹೋಗಿ ಬೆಳಗ್ಗೆನೇ ಬರ್ತೀನಿ ಅಂತ ಹೋದರು. ಏನು ಮಲ್ಕೊಳ್ಳೋಣ, ಇನ್ನೇನು ಸ್ವಲ್ಪ ನಿದ್ದೆ ಬರ್ತಾಯಿತ್ತು, ಅಷ್ಟರೊಳಗೆ ರೂಮು ಸಿಕ್ಕಿದೆ ಅಂತ ಹೇಳಿ 11:30ಗೆ ಹೇಳಿದ್ರು. ಆಮೇಲೆ ಇನ್ನೆಲ್ಲ ಲಗೇಜೆಲ್ಲ ಪ್ಯಾಕ್ ಮಾಡಿಕೊಂಡು ವಾರ್ಡ್ಗೆ ಶಿಫ್ಟ್ ಆಗೋಕ್ಕೆಲ್ಲ ರೆಡಿ ಆದ್ವಿ.
ಕುಡಿಸ್ತಾ ಇಲ್ಲ ಮತ್ತೊಂದು ಸರಿ.
ಮುದ್ದೆ ವಾರ್ಡಿಗೆ ಶಿಫ್ಟ್ ಆದಮೇಲೆ ಸ್ವಲ್ಪ ಸಮಾಧಾನ ಆಯಿತು. ಯಾಕೆಂದರೆ ಒಬ್ಬರೇ ಇರೋಕ್ಕಾಗೋದಲ್ಲಿ ಡೆಲಿವರಿ ಅದು ಸ್ಪೆಷಲ್ ರೂಮಲ್ಲಿ. ನಾನಿದ್ದರೆ ಅಮ್ಮ ಹೊರಗಿರಬೇಕು, ಅಮ್ಮ ಇದ್ದರೆ ನಾ ಇರಬೇಕಾಗಿತ್ತು. ಇನ್ನು ನನ್ನ ತಂಗಿ ಅತ್ತಿಗೆ ಬಂದರು, ಅವರು ಸ್ವಲ್ಪ ನೋಡ್ಕೊಳ್ತಾರೆ ಅಂತ ಅಮ್ಮ ನಾನು ಬಂದ್ವಿ ಮನೆಗೆ. ನೈಟು ನಮ್ಮ ಅಕ್ಕ ಹೋಗ್ತಾಳೆ ಅಲ್ಲಿ ಹಾಸ್ಪಿಟಲ್ಗೆ ನೋಡ್ಕೊಳ್ಳೋಕ್ಕೆ. ಬರೋ ಅಷ್ಟರಲ್ಲಿ ಇವತ್ತು ವ್ಯಾಲೆಂಟೈನ್ಸ್ ಡೇ ಅಂತಲೇ ಗೊತ್ತಿಲ್ಲ, ನಮ್ಮ ಮನೆಯವ್ರು ಗಿಫ್ಟ್ ಏನೋ ತೊಗೊಂಡು ಇಟ್ಕೊಂಡಿದ್ರು.
ಮುಂದೆ ಬಾ, ಮುಂದೆ ಬಾ, ಮುಂದೆ ಮುಂದೆ ಬಾ. ಏ ಮುರಿದೋಗ್ತಿದ್ದೆ, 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 ಮುರಿದೋಗ್ತಿದ್ದಮ್ಮ.
ಇನ್ನು ನಮ್ಮ ಅಕ್ಕ ಚಿಕನ್ ರೆಡಿ ಮಾಡ್ತಾಯಿದ್ಲು. ನಮ್ಮಮ್ಮ ಅದಕ್ಕೆ ಬಂದ ತಕ್ಷಣ ಮುದ್ದೆ ಚೆನ್ನಾಗಾಗತ್ತೆ ಅಂತ ಮುದ್ದೆ ಮಾಡ್ತಾಯಿದ್ದಾರೆ. ಏನೋ ಮನೆ ಬಂದ ತಕ್ಷಣ ರಿಲ್ಯಾಕ್ಸ್ ಆದ್ವಿ, ಒಳ್ಳೆ ಊಟ ಮಾಡಿಕೊಂಡು.
ದೊಡ್ಡಕ್ಕ ಸಣ್ಣ ಮಕ್ಕ ಅಕ್ಕ ತಂಗಿರ್ನೆಲ್ಲ ಕರ್ಕೊಂಡು ಎಲ್ಲಿ ಹೋಗ್ತಾ ಇದೀಯ?
ನಾಳೆ ಪಾಪು ಬರುತ್ತೆ ಮನೆಗೆ ನೋಡಂತ್ರಿ ಅಂದರೆ ಒಬ್ಬರು ರೆಡಿ ಇಲ್ಲ, ಅಷ್ಟು ಇವತ್ತೇ ನೋಡಬೇಕು ಅಂತ ಎಲ್ಲ ಹೊರಟ್ರು. ತಮ್ಮನ್ ನೋಡಬೇಕು ಅಂತ ಮಕ್ಕಳೆಲ್ಲ.
ನಂಗೆ ಗೊತ್ತು.
ಏಕೆ?
ಹುಡುಗಿ ಬೇಡ ಅಂತೆ, ಹುಡುಗ ಬೇಕಂತೆ.
ಏನತ್ತೆ?
ಹುಡುಗ ಬೇಡ ಹುಡುಗಿ ಬೇಕು ಅಂತ.
ಉಲ್ಟಾ ಹೇಳ್ತಾಳ ಮಗ.
ಎಲ್ಲ ಉಲ್ಟಾ ಉಲ್ಟಾ.
ಏನು ಕೇಳಿಸ್ಕೊಂತ ಇಲ್ಲ.
ತಾಯಿ ಮಗು ಬಂದಮೇಲೆ ಆಗಲ್ಲ ಅಂತ ಅಮ್ಮ ಖಾರ ಮಾಡೋಣ ಅಂತ ಹೇಳಿ ರೆಡಿ ಮಾಡ್ಕೊಳ್ತಾ ಇದ್ದಾರೆ. ಕೊಬ್ಬರಿ, ಕಾಳು ಮೆಣಸು ಎಲ್ಲ ಹುರ್ಕೊಂಡು, ಏಲಕ್ಕಿ ಎಲ್ಲ. ಬಾಣಂತಿಗೆ ಖಾರ ಅಂತ ಮಾಡ್ತಾರಲ್ಲ, ಅವಳಿಗೂ ಶಕ್ತಿ ಬರುತ್ತೆ, ಮಕ್ಳಿಗೂ ಒಳ್ಳೆಯದು, ಮಗುಗೂ ಅಂತ ಹೇಳಿ ಮಾಡೋದಿದು. ಡೈಲಿ ಸ್ವಲ್ಪ ಸ್ವಲ್ಪ ತಿನ್ನಿಸ್ತಾರೆ ಬಾಣಂತಿಗೆ.
ಎಲ್ಲ ಒಂದು ಅರ್ಧ ಅರ್ಧ ಅಂದರೆ.
ಇವು ಇವು ಕಡ್ಡಿನ.
ಏನು ಕಡ್ಡಿ ಅಮ್ಮ ಇದು?
ಇದು ಜ್ಯೇಷ್ಠ ಮದ.
ಜ್ಯೇಷ್ಠ ಮದ.
ಇದು ಒಣೆ ಶುಂಠಿ.
ಇದೇನಕ್ಕೆ ಹಾಕೋದು ಜ್ಯೇಷ್ಠ ಮದ?
ಇದು ಹಾಲ್ಗಡ್ಡಿ ಎಲ್ಲ ಖಾರಕ್ಕೆ ಹಾಕೋದು.
ಹ್ಞೂ, ಎಲ್ಲಿ ಸಿಗ್ತಿದೆ?
ಎಲ್ಲ ಊರಾಗ ತಂದೆ, ಅದು ಇಲ್ಲೆಲ್ಲ ಸಿಗಲ್ಲ ಅದು.
ಊರ ಅಂಗಡಿಯಲ್ಲ, ಊರ ಅಂಗಡಿಯಲ್ಲಿ ಇಟ್ಕೊಂಡಿರ್ತಾರ.
ಇದು ಒಣೆ ಶುಂಠಿ, ಇದ್ರನ್ನೂ ಹಾಕ್ಬೇಕು.
ಇದಕ್ಕೆಂತ?
ಬಜೆ.
ಬಜೆ. ಬಜೆ.
ಇದು ಜಾಯಿಕಾಯಿ.
ಒಳ್ಳೆ ನಿದ್ದೆ ಬರ್ತೈತಿ. ಜಾಯಿಕಾಯಿ.
ಇದು ಜ್ಯೇಷ್ಠ ಮದ. ತೆಗಿತೇನೆ.
ಹೆಸರೇ ಗೊತ್ತಿಲ್ಲ ತುಂಬ ಜನ. ಇದು ಒಣ ಶುಂಠಿ ಹಾಕೋದು ಇದಕ್ಕೆ.
ಒಣೆ ಶುಂಠಿ ಅದು ಅಷ್ಟು ಹಾಕ್ಬೇಕು.
ಹ್ಞೂ.
ಅವೆಲ್ಲ ಸಣ್ಣದು ಹತ್ತಿಕಾಯಿ.
ಹತ್ತಿಕಾಯಿ.
ಸತ್ವು.
ಏನಿದೆ?
ದಿಂಡ್ಗಲ್ ಮೇಣ.
ಎಂತ ಹೆಸರು? ಎಂತ ಹೇಳ? ಅದು ನಿಜ ಹೌದಾ?
ಹೌದು.
ಎಂತ ಹೇಳ?
ದಿಂಡ್ಗಲ್ ಮೇಣ.
ದಂಡಿಗಲ್ ಮೇಳ. ಏನಕ್ಕದು ಹಾಕೋದು?
ಸೊಂಟಕ್ಕೆ ಸತ್ವು ಬಾಣ್ತಿರಿಗೆ.
ಸೊಂಟಕ್ಕೆ ಸತ್ವು.
ಸತ್ವು.
ಹಾಂ.
ಇದು ಸತ್ತಿ ಕೊಡ್ತೈತಿ ಅಂತ.
ಹಾಂ ಹಾಂ.
ಹಾಲ್ಗಡ್ಡಿ.
ಹಾಲ್ಗಡ್ಡಿ. ಇದು ಎಲ್ಲ ಸೊಂಟಕ್ಕೆ ಶಕ್ತಿ ಬಾಣ್ತೆರಿಗೆ.
ಇದು ಕಟ್ಟುಗ್ರಾಣಿ.
ಎಂತ ಅಮ್ಮ ಇದು? ಏನರಲ್ಲಿ ಸಿಗ್ತೈತಿ ಅಂತ ಇದು?
ಅವೆಲ್ಲ ಖಾರದ ಸಾಮಾನು ಅಂದರೆ ಮರಾಠಿ ಇವು ಅಂಗಡಿ ಇರ್ತಾವಲ್ಲ, ಅಲ್ಲಿ ಕಟ್ಟಿನ ಕಡೆ ಇದು ಕಟ್ಟುಗ್ರಾಣಿ.
ಹಾಂ. ಇದೆಂತ?
ಇದು ಜಿಗನ.
ಆ ಥರ ಇದೆ ನೋಡು.
ಅವು ಜಜ್ಬೇಕು ಈಗ. ಇವು ಹೂವಿನ ಕಾಳು.
ಥರ ಐತಿದೆ ನೋಡಕ್ಕೆ.
ದಂಡ್ಗಿನ ಮೇಣ ಅಂತ.
ಹೂವಿನ ಕಾಳು. ಇದು ಈ ಖಾರಕ್ಕೆ ಹಾಕೋದಲ್ಲ. ಹ್ಞೂ ಹ್ಞೂ. ಹಾಸಿಗೆ ಇಟ್ಟು ಬಾಣ್ತಿ ಕೊಡೋದಾ?
ಬಾಣ್ತಿಗೆ ಹಾಳು ಹೊಟ್ಟೆಗೆ ಇಸ ಕೈ ಇಸ.
ಹಾಂ. ಏನಕ್ಕೆ ಹಂಗೆ ಕೊಡೋದು?
ಒಳಗಡೆ ಏನಾರು ಇದು ನಂಜು ಪಂಜು ಇದ್ರೆ.
ಹಾಂ, ಹೋಗ್ತೈತಿ ಅಂತನಾ?
ಇದು ಕೂಸಿಗೆ ಒಂದೊಂದೆಲ್ಲ ತೆಗ್ದು ಒಬ್ಳಿಗೆ 2 ದಿನ ಕೊಡ್ಬೇಕು ಬಾಣ್ತಿಗೆ, ಸೊಂಟಕ್ಕೆ ಸತ್ತು.
ಇದಾ ಜಾಯಿಕಾಯಿ?
ಬಾಣಂತಿ ಖಾರಕ್ಕೆ ಎಷ್ಟು ಐಟಮ್ ಹಾಕ್ತಾರೆ ನೋಡಿ. ಉತ್ತುತ್ತೆ, ಜಾಯಿಕಾಯಿ ಅಂತೆ, ಆಲೂಗಡ್ಡೆ ಅಂತೆ, ಆಮೇಲೆ ಜ್ಯೇಷ್ಠ ಮಧು, ಕಾಳುಮೆಣಸು, ಏಲಕ್ಕಿ, ಲವಂಗ, ಗೋಡಂಬಿ, ಆಮೇಲೆ ಬೆಲ್ಲ, ಒಣ ಶುಂಠಿ, ಆಮೇಲೆ ಸ್ವಲ್ಪ ಶೇಂಗಾ, ಆಮೇಲೆ ದ್ರಾಕ್ಷಿ, ಕಲ್ಲು ಸಕ್ಕರೆ, ಬಾದಾಮಿ ಎಲ್ಲದು ಹುರ್ಕೊಂಡು ಎಲ್ಲ ರುಬ್ಕೋಬೇಕು.
ಹಾಲು ಕಡ್ಡಿ, ಜ್ಯೇಷ್ಠ ಮಧು, ಜಾಯಿಕಾಯಿ ಮತ್ತು ಹತ್ತಿಕಾಯಿ ಏನೋ ಎಲ್ಲ ಕಾಳುಗಳಿದ್ವಲ್ಲ, ಅವನ್ನೆಲ್ಲ ಏಲಕ್ಕಿ ಸೇರಿಸಿ ರುಬ್ಬಿರೋದಿದು. ಒಂದೊಂದೇ ಎಲ್ಲ ಹುರ್ಕೊಂಡು ರುಬ್ಕೊಂಡು ಎಲ್ಲ ಮಿಕ್ಸ್ ಮಾಡಿದ್ರೆ ಆಯಿತು, ಖಾರ ರೆಡಿ ಆಯಿತು. ಖಾರ ಮಾಡಿದ ಮೇಲೆ ಹಾಗೇ ತಿನ್ನೋದಕ್ಕೆ ಕೊಡೋದಿಲ್ಲ. ಪೂಜೆ ಮಾಡಿ ಸ್ವಲ್ಪ ನೈವೇದ್ಯ ಮಾಡಿ ದೇವರಿಗೆ, ಆಮೇಲೆ ಎಲ್ಲರಿಗೂ ಸ್ವಲ್ಪ ತಿನ್ನೋಕೆ ಕೊಡ್ತಾರೆ.
ಕೈ ಹಾಕ್ಬಾರ್ದು ಇದಕ್ಕೆ.
ಕೈ ಹಾಕಿ ಕಲಸಿಬೇಡ.
ತುಪ್ಪ ಹಾಕೋ.
ತುಪ್ಪದ ಉಂಡೆ ಕಟ್ಟಿರ್ತೀನಿ.
ಈ ಡೆಲಿವೆರಿ ವ್ಲಾಗು, ಬಾಣಂತಿಗೆ ಯಾವ ಥರ ಖಾರ ಮಾಡೋದು, ಇದೆಲ್ಲ ನಿಮಗೆಲ್ಲರಿಗೂ ಇಷ್ಟ ಆಗಿದೆ ಈ ವಿಡಿಯೋ ಅಂತ ಅಂದ್ಕೊಳ್ತೀನಿ. ಇನ್ನು ನೆಕ್ಸ್ಟ್ ಒಂದು ವಿಡಿಯೋದಲ್ಲಿ ನಾನು ಸಿಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ. Thank you for watching.